ರಾಮಪ್ರಸಾದ್ ಗುರೂಜಿ ಸಾಲಿನ ಎಂದೂ ಮರೆಯಲಾಗದ ಶ್ರೀ ಸಾಯಿ ರಾಮಪ್ರಸಾದ್ ಗುರೂಜಿ ಅವರಿಗೆ ಅತ್ಯಂತ ವಿಜೃಂಭಣೆಯಿಂದ ಚಿರು ಸನ್ಮಾನದೊಂದಿಗೆ ಅವರಿಗೆ ಗೌರವವನ್ನು ಅರ್ಪಿಸ್ತಾ ಇದ್ದೇವೆ. ಈ ಸಂಸ್ಥೆ ಬೆಳೆಯೋದಕ್ಕೆ ಇಷ್ಟೊಂದು ಮೂಲ ಕಾರಣ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಸದಾ ಹಸನ್ಮುಖಿ, ಯಾರೇ ಬಂದರೂ ಸಹ.
ತಾಂ ದೆ ತರಿಕಿಡ ತಗದ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದೆ ತರಿಕಿಡ ತಗದ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ ತಾಂ ದೆ ತರಿಕಿಡ ತಗದ ಝಂ ತಕ್ಕ ಝಂ ತಜ್ಝಂ ತದ್ದಿತ್ತಾಂ ಆಂ ತಾಂ.
ಮಾಡ್ತೀರಾ?
ಶ್ರೀ ಶತಶೃಂಗ ವಿದ್ಯಾಸಂಸ್ಥೆ ನಮ್ಮದು 1987-88ರಲ್ಲಿ ಪ್ರಾರಂಭವಾಯಿತು. ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಶ್ರೀ ಶ್ರೀ ಗುರೂಜಿ ಸಾಯಿ ರಾಮ್ ಪ್ರಸಾದ್ ರವರು ಮತ್ತು ಕಾರ್ಯದರ್ಶಿಗಳು ಎಚ್.ಎ. ನಾಗವೇಣಮ್ಮನವರು. ಅವರ ಮಾರ್ಗದರ್ಶನದಂತೆ ನಾವು ಸಂಸ್ಥೆ ನಡೆಸ್ಕೊಂಡು ಹೋಗ್ತಿದ್ದೀವಿ.
ಈ ಸಂಸ್ಥೆಯ ವಿಶೇಷತೆ ಏನು ಮೇಡಮ್? ಏನು
ಅಂಗವಿಕಲರಿಗೆ, ವಿಕಲಚೇತನರಿಗೆ, ಹಿರಿಯ ನಾಗರಿಕರಿಗೆ ನಮ್ಮ ಸಂಸ್ಥೆ.
ಮೇಡಮ್, ಈಗ
ಇವತ್ತು ಏನು ವಿಶೇಷ ಮತ್ತೆ?
ಇವತ್ತು 9ನೇ ವರ್ಷದ ವಾರ್ಷಿಕೋತ್ಸವ, ಶ್ರೀ ಸಾಯಿ ಮಾನಸ ಗುರುಕುಲದ 9ನೇ ವರ್ಷದ ವಾರ್ಷಿಕೋತ್ಸವ.
ಏನೇನು ಥರ ಹೆಲ್ಪ್ ಆಗಿದೆ, ಏನೇನು ನೀವು ಸವಲತ್ತುಗಳು ಮಾಡಿದ್ದೀರಾ ಮಕ್ಕಳಿಗೆ?
ನಮ್ಮಲ್ಲಿ ಉಚಿತ ಎಜುಕೇಷನ್, ಉಚಿತ ವಸತಿ, ಉಚಿತ ಚಿಕಿತ್ಸೆ ಎಲ್ಲ ಉಚಿತವಾಗೇ ಮಾಡ್ತೀವಿ.
ಇವತ್ತು ವಿಶೇಷವಾಗಿ ಮಕ್ಕಳಿಗೆ ಏನೇನು
ಸಾಂಸ್ಕೃತಿಕ ಪ್ರೋಗ್ರಾಮ್ಸ್ ಇದೆ.
ಇವತ್ತು ಯಾರ್ಯಾರು ಬಂದಿದ್ರು?
ಕಾರ್ಯಕ್ರಮ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಅರುಣ್ ರಾಮ್ ಪ್ರಸಾದ್ ಅಂತ, ನಾನೊಂದು ಸಂಸ್ಥೆಯ ಸದಸ್ಯನಾಗಿದ್ದೇನೆ.
ಇವತ್ತು ಏನು ವಿಶೇಷ?
ಈ ಸಂಸ್ಥೆದ ಏನು ವಿಶೇಷತೆ ಹೇಳಿ ಸರ್.
ಇವತ್ತು ಸಂಸ್ಥೆ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಮುಖ್ಯ ಉದ್ದೇಶಗಳಂದ್ರೆ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಪುನರ್ವಸತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೇವೆ. ವಿಶೇಷ ಶಾಲೆಗಳಿರ್ಬೋದು, ಹಿರಿಯ ಇದು ಕಿರು ಮಕ್ಕಳಿಗೆ ವಿಶೇಷ ಶಾಲೆಗಳು ನಡೆಸ್ತೀವಿ, ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಶಾಲೆ ಇದೆ, ಮತ್ತು ವೃತ್ತಿ ತರಬೇತಿ ಕೇಂದ್ರ ಇದೆ, ಮತ್ತು ಇದು ವಯೋವೃದ್ಧರಿಗೆ ಆಶ್ರಮ ಇದೆ, ಹಾಗೂ ಮಹಿಳೆ ಮತ್ತು ಹೆಣ್ಣು ಮಕ್ಕಳ ಯಾರು ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೋ ಹಾಗೂ ಯಾರು ಕೆಲಸದಲ್ಲಿರ್ತಾರೋ ಅಂಥವ್ರಿಗೆ ಒಂದು ಉಚಿತ ಹಾಸ್ಟೆಲ್ ಸೌಲಭ್ಯ ಇರುತ್ತೆ. ಸೊ ಇವತ್ತು ಸಾಯಿ ಮಾನಸ ಗುರುಕುಲದ 9ನೇ ವರ್ಷದ ವಾರ್ಷಿಕೋತ್ಸವ ಇರುತ್ತೆ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳಿಗೆ ಒಂದು ಒಂದು ಚೇಂಜಸ್ ಬೇಕಲ್ಲ ಮಕ್ಕಳಿಗೂ, ಅವ್ರಿಗೊಂದು ಉತ್ಸಾಹ ಕೊಡಬೇಕು, ಮೀನ್ಸ್ ಒಂದು ಉತ್ತೇಜನ ಕೊಡಬೇಕು. ಹಾಗಾಗಿ ಕೆಲವು ಬುದ್ಧಿಮಾಂದ್ಯ ಮಕ್ಕಳು ಅವ್ರ ಕೈಲಿ ಆಗಲ್ಲ, ಬಟ್ ಆದ್ರೂ ಅವ್ರು ಸಾಕಷ್ಟು ಒಂದು ತರಬೇತಿಯನ್ನು ಪಡೆದು ಈ ಒಂದು ಕಾರ್ಯಕ್ರಮ ಭಾಗಿಯಾಗಿದ್ದಾರೆ.
ಸುಮಾರು ಎಷ್ಟು ಮಕ್ಕಳಿದ್ದಾರೆ?
ಬುದ್ಧಿಮಾಂದ್ಯ ಮಕ್ಕಳು ಸುಮಾರು ಒಂದು 35 ಮಕ್ಕಳಿದ್ದಾರೆ.
ಸರ್, ಈಗ ಅಪ್ಪಾಜಿ ಇವತ್ತು ಕಾರ್ಯಕ್ರಮ ನಡೀತಿದೆ.
ಇದ್ರೆ ಅವರು ತುಂಬಾ ಆನಂದ ಪಡ್ತಾ ಇದ್ರು. ಮತ್ತು ಹಾಗೂ ಈ ಒಂದು ಸಂಖ್ಯೆ ಬಂದು ಅಟ್ಲೀಸ್ಟ್ ಒಂದು 4 ಪಟ್ಟು ಒಂದು ಇರ್ತಾ ಇತ್ತು. ಬಟ್ ಅವ್ರು ಇದ್ದಾರೆ ಅಂತ ಅನ್ಕೊಂಡೆ ನಾವು ಒಂದು ಕಾರ್ಯಕ್ರಮ ಮಾಡೋಕೆ ಪ್ರಯತ್ನ ಮಾಡಿದ್ವಿ.
ನನ್ನ ಹೆಸರು ಸುಧಾ ಅಂತ. ನಾನು ಶತಶೃಂಗ ಕಿವುಡು ಮಕ್ಕಳ ವಸತಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿದ್ದೀನಿ. ನಾನಿಲ್ಲಿ 33 ವರ್ಷಗಳಿಂದ ಇಲ್ಲೇ ಸೇವೆ ಕೆಲಸ ಮಾಡ್ತಾ ಇದ್ದೀನಿ.
ಏನು ವಿಶೇಷತೆ ಮೇಡಮ್? ಏನು ಸಂಸ್ಥೆ?
ನಮ್ಮ ಶ್ರೀ ಶತಶೃಂಗ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಬಂದು ನಮ್ಮ ಪೂಜ್ಯ ಪರಮ ಪೂಜ್ಯ ಗುರೂಜಿಯವರು ಹಾಗೂ ಅಮ್ಮಾರವರು ಬಂದು ಈ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಗೌರವ ಕಾರ್ಯದರ್ಶಿಯವರು ಇವರು. ಮತ್ತೆ ಇಬ್ಬರು ಸೇರಿ 1988ರಲ್ಲಿ ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಈ ಸಂಸ್ಥೆ ಪ್ರಾರಂಭ ಮಾಡೋಕ್ಕೆ ಮುಖ್ಯ ಕಾರಣ ಅಂದ್ರೆ ಅವರ ಎರಡನೇ ಮಗ ಮೈಲ್ಡ್ ಹಿಯರಿಂಗ್ ಲಾಸ್ ಇತ್ತು. ಹಾಗಾಗಿ ಆ ಹುಡುಗನಿಗೆ ಅವರು ಮೈಸೂರಿಗೆ ಮಾತಿನ ತರಬೇತಿ ಮತ್ತು ಶ್ರವಣ ತರಬೇತಿ ಕೊಡೋದಕ್ಕೆ ಅಂತ ವಾರಕ್ಕೆ 3 ದಿನ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೆ ಅಲ್ಲಿನ ಡೈರೆಕ್ಟರ್ ರತ್ನಾರವರು ನೀವೇ ಒಂದು ಶಾಲೆಯನ್ನ ಕೋಲಾರ ಜಿಲ್ಲೆನಲ್ಲಿ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಈ ಸಂಸ್ಥೆ ಒಂದು ಇದು ಕಾರಣ ಆಯ್ತು.
ಸರ್, ಹೇಳಿ ಸರ್, ಇವತ್ತೇನು?
ಸಾಯಿ ವಿದ್ಯಾಮಂದಿರದ ಗುರುಕುಲದಲ್ಲಿ 9ನೇ ವರ್ಷದ ನಮ್ಮ ಮಕ್ಕಳಾದ ಬುದ್ಧಿ ಇಲ್ದಿರೋ ಮಕ್ಕಳು, ಕಿವಿ ಕೇಳೋ ಮಕ್ಕಳು ಅಂತಲ್ಲ, ಇವ್ರಿಗೆ ಇಲ್ಲಿ ವಿದ್ಯೆ ಕೊಡ್ತಾ ಇರುವಂತ ನನ್ನ ಗುರುಗಳಾದ ಅವ್ರ ಶಿಷ್ಯಂದ್ರು ಆ ಮಕ್ಕಳನ್ನ ಯಾವ ತರ ನೋಡ್ಕೊಂತಿದ್ದಾರೆ ಅಂದ್ರೆ, ಆ ಗುರುತಿಸೋದನ್ನ ಅವರೇ ನಮಗೆ ದೇವರು. ಇವಾಗ ಇರೋ ಮಕ್ಕಳೇ ನಮಗ್ ದೇವರು. ಆ ಮಕ್ಕಳು ಯಶಸ್ವಿ ಆದ್ರೆ ನಮ್ಮ ಗುರುಕುಲದಲ್ಲಿ ಒಂದು ದೊಡ್ಡ ಸಂಸ್ಥೆಗೆ ಒಂದು ನಮಗೆ ಹಬ್ಬದ ಶ್ರೇಯಸ್ಸು ಸಿಗುತ್ತೆ. ನಮ್ಮ ಗುರುಕುಲ ನಡೆಸ್ತಾ ಇರುವಂತ ನನ್ನ ಅಣ್ಣ ತಮ್ಮದಿರು, ನನ್ನ ಅಕ್ಕ ತಂಗಿಯರು, ನಮ್ಮ ತಾಯಿಯಾದ ನಮ್ಮ ಸ್ವಾಮೀಜಿಯವರ ಮನೆಯವರು ಆ ಮಕ್ಕಳನ್ನ ಮನೆ ಮಕ್ಕಳಿಗಿನ ಹೆಚ್ಚಾಗಿ ಸಾಕ್ತಿದ್ದಾರೆ, ಮನೆ ಮಕ್ಕಳಿಗಿನ ಹೆಚ್ಚಾಗಿ ಗುರುತಿಸ್ತಿದ್ದಾರೆ. ಆ ಗುರುತಿಗೆಯನ್ನ ನಾವು ಅವ್ರು ಬ್ಲೈಂಡ್ ಆಗ್ಲಿ, ಅವರು ಕಿವಿ ಕೇಳಲ್ಲ, ಅದು ಕೇಳಲ್ಲ, ಇದು ಕೇಳಲ್ಲ, ಎಲ್ಲ ಸುಳ್ಳು. ನಮ್ಗೆಲ್ಲ ಕೇಳುತ್ತೆ, ನಾವೇನು ಮಾಡಲ್ಲ. ಆ ಮಕ್ಕಳು ಎಲ್ಲ ಕಲ್ತ್ಕೊಳ್ತಾ ಇದೆ. ಅದಕ್ಕಾಗಿ ಆ ಮಕ್ಕಳಿಗೆ ಆ ದೇವರು ನಮ್ಮ ಸಾಯಿನಾಥ ಗುರೂಜಿಯವರು ನಮ್ಮ ಅವರ ಆಶೀರ್ವಾದದಿಂದ, ನಮ್ಮ ಶಿರ್ಡಿ ಸಾಯಿಬಾಬನ ಆಶೀರ್ವಾದದಿಂದ ಮಕ್ಕಳಿಗೆ ಒಳ್ಳೆ ತೇಜಸ್ ಬರಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಂತಂದ್ರೆ ಆ ಗುರೂಜಿಯವರ ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನ ವೈಯಕ್ತಿಕವಾಗಿ ಹೇಳ್ತೀನಿ, ನನ್ನ ಮನಸ್ಫೂರ್ತಿ ಹೇಳ್ತೀನಿ. ಇವತ್ತು ನಾವು ಗುರೂಜಿಯವರು ಇಲ್ಲದೆ ಇರೋದು ನನ್ನ ವೈಯಕ್ತಿಕವಾಗಿ ನಾನು ನಿಜವಾಗ ಅನಾಥರಾದಂಗಾಗಿದೆ. ನಾವು ಒಂದು ಬೆಳೆಯೋ ಸಮಯದಲ್ಲಿ ಅದ್ಭುತವಲ್ಲ ಅನ್ನೋ ಒಂದು ಬೇಜಾರು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ನೋಡಿದಾಗ ಮೊನ್ನೆ ಬಂದು ಸುಧಾ ಮೇಡಮ್ ನಿಮಗೆ ಕಾರ್ಡ್ ಕೊಟ್ಟಿದ್ದಾರೆ.
ಎಲ್ಲರೂ ತಮ್ಮ ತಮ್ಮ ಸೀಟ್ಗಳಲ್ಲಿ ಕೂತ್ಕೋಬೇಕಂತ ಕೇಳ್ಕೊಂಡು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಈಗ ಇನ್ನೇನು ಕೆಲವು ಕ್ಷಣಗಳಲ್ಲೇ ನೃತ್ಯ ಪ್ರಾರಂಭವಾಗುತ್ತೆ.